ಹೇಳಿದೆ, ನಾ ಏನ ಮಾಡಿದೆ, ನಾ ಏನ ಹೇಳಿದೆ, ಏಕೆಂದು ಈ ತೀರ್ಪಯ್ಯ? ಅಯ್ಯ, ಈ ಶಿಕ್ಷೆ ನನಗೇಕಯ್ಯ?
10ನೆಯ ಸ್ಥಳ, ಬೆತ್ತಲೆಯಾದ ಯೇಸು. ಸ್ವಾಮಿ ಯೇಸುವೇ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ.
ಏಕೆಂದರೆ ನಿಮ್ಮ ಕ್ಷಮೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ದಣಿದು ಬಸವೈದು ಕಟಕನ ಮನೆ ಸೇರಿದೆ. ವಧಾಸ್ಥಾನಕ್ಕೆ ತಲುಪಿ ಪ್ರಾಣಾರ್ಪಣೆಗೆ ಸಿದ್ಧನಾಗುತ್ತಿರಲು ಎಳೆದರು ಬಲವಂತದಿಂದ ದೇಹಕ್ಕೂ ರಕ್ತ ಗಾಯಗಳಿಗೂ ಅಂಟಿಕೊಂಡಿದ್ದ ನನ್ನ ವಸ್ತ್ರಗಳನ್ನು. ಬರೆಯಿಟ್ಟಂತಾಯಿತು ಹುಲ್ಲಿನ ಮೇಲೆ. ಚಿಲ್ಲನೆ ಬಸಿಯಿತು ರಕ್ತ ಬತ್ತಿದ ಕಾಲುವೆಯಿಂದ. ಕಡೆಯ ಭೋಜನದಂದು ನನ್ನ ಪ್ರೀತಿಯ ಸಂಕೇತ ಮೇಲ್ವಸ್ತ್ರ ತೆಗೆದಿಟ್ಟು ಶಿಷ್ಯರ ಪಾದಗಳನ್ನು ತೊಳೆದೆ. ಇಂದು ಮತ್ಸರದ ಸಂಕೇತ ಅವರೇ ಎಳೆದಾಡುತ್ತಿದ್ದಾರೆ ನನ್ನ ವಸ್ತ್ರಗಳನ್ನು.
ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳನ್ನು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.
ಮೊಳೆಗಳ ಜಡಿದಾಗ, ರಕ್ತ ಸುರಿದಾಗ ನಾನೊಂದು ದಿನ ಕೇಳಿದೆ, ನಾ ಏನ ಮಾಡಿದೆ, ನಾ ಏನ ಹೇಳಿದೆ, ಏಕೆಂದು ಈ ತೀರ್ಪಯ್ಯ? ಅಯ್ಯ, ಈ ಶಿಕ್ಷೆ ನನಗೇಕಯ್ಯ?
11ನೆಯ ಸ್ಥಳ, ಕೋಲ್ಮೊಳೆಗಳಲ್ಲಿ ಯೇಸು.
ಏನ ಮಾಡಿದೆ, ನಾ ಏನ ಹೇಳಿದೆ, ಏಕೆಂದು ಈ ತೀರ್ಪಯ್ಯ? ಅಯ್ಯ, ಈ ಶಿಕ್ಷೆ ನನಗೇಕಯ್ಯ?
12ನೆಯ ಸ್ಥಳ, ಶಿಲುಬೆಯಲ್ಲಿ ತೂಗಿದ ಯೇಸು. ಸ್ವಾಮಿ ಯೇಸುವೇ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ.
ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ.
ನೀನು ದೇವಕುಮಾರನಾಗಿದ್ದರೆ ಶಿಲುಬೆಯಿಂದ ಕೆಳಗಿಳಿದು ಬಾ, ಆಗ ನಾವು ನಂಬುತ್ತೇವೆ.
ಆ ದೇವಾಲಯವನ್ನು ಕೆಡವಿ 3 ದಿನಗಳಲ್ಲಿ ಕಟ್ಟಬಲ್ಲವನೇ, ಶಿಲುಬೆಯಿಂದ ಇಳಿದು ಬಂದು ನಿನ್ನನ್ನು ನೀನೇ ರಕ್ಷಿಸಿಕೋ.
ಅಮ್ಮ, ಅಮ್ಮ, ಇಗೋ ನಿನ್ನ ಮಗ. ಯೋವಾನ, ಇಗೋ ನಿನ್ನ ತಾಯಿ. ನನಗೆ ದಾಹವಾಗಿದೆ. ನನ್ನ ದೇವರೇ, ನನ್ನ ದೇವರೇ, ನನ್ನನ್ನೇಕೆ ಕೈಬಿಟ್ಟಿದ್ದೀ? ಹೇ ಹೇ, ಅವನು ಕೂಗಿಕೊಳ್ಳುತ್ತಿದ್ದಾನೆ. ನೋಡೋಣ ಇರಿ, ಅವನ ದೇವರು ಬಂದು ಇವನನ್ನು ರಕ್ಷಿಸುತ್ತಾನೋ ನೋಡೋಣ.
ಇರಿ, ಅವನಿಗೆ ದಾಹವಾಗಿದೆಯಂತೆ. ಉಳಿದಷ್ಟು ಕಂಜನ್ನು ಅವನಿಗೆ ಕೊಡುತ್ತೇನೆ.
ಎಲ್ಲ ನೆರವೇರಿತು. ತಂದೆಯೇ, ತಂದೆಯೇ, ನನ್ನ ಆತ್ಮವನ್ನು ನಿಮ್ಮ ಕೈಗೆ ಒಪ್ಪಿಸುತ್ತೇನೆ.
ಎಲ್ಲರೂ ಮೊಣಕಾಲಾಗಿ. ನಮ್ಮ ಮೇಲೆ ದಯ ತೋರಿ ಸ್ವಾಮಿ.
ನಮ್ಮ ಮೇಲೆ ದಯ ತೋರಿ ಸ್ವಾಮಿ.
ವಿಶ್ವಾಸಿಗಳ ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.
ಆಮೆನ್. ನನ್ನ ತಾಯ ಮಡಿಲಾಗ ಸತ್ತು ಬಿದ್ದಿರುವಾಗ ನಾನೊಂದು ನಿನ ಕೇಳಿದೆ. ನಾ ಏನ ಮಾಡಿದೆ, ನಾ ಏನ ಹೇಳಿದೆ, ಏಕೆಂದು ಈ ತೀರ್ಪಯ್ಯ? ಅಯ್ಯ, ಈ ಶಿಕ್ಷೆ ನನಗೇಕಯ್ಯ?
13ನೆಯ ಸ್ಥಳ, ತಾಯಿಯ ಮಡಿಲಿನಲ್ಲಿ ಯೇಸು. ಸ್ವಾಮಿ ಯೇಸುವೇ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ.
ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ.
ಅಯ್ಯೋ, ನನಗಾಗಿ ಶೋಕಿಸುತ್ತಿರುವ ನಮ್ಮ ತಾಯಿ. ತಾಯಿರುವಾಗಲೇ ಸತ್ತ ಮಗನು ಅಶಕ್ತನಾಗಿ ತಾಯಿಯ ಮಡಲಲ್ಲಿರುವಾಗ ಆ ತಾಯಿಯ ಸಂಕಟವನ್ನು ಕೇಳಬೇಕೇ? ದುಃಖ ಉಲ್ಬಣಗೊಳ್ಳುತ್ತಿದೆ. ಗೋದಲಿಯಲ್ಲಿ ಎತ್ತು ಹೊತ್ತು ಸಾಕಿದೆ. ಹೆರೋದನಿಗೆ ಅಂಜಿ ಈಜಿಪ್ಟಿಗೆ ಓಡಿ ಹೋದೆ. ಹಬ್ಬಕ್ಕೆ ಹೋದ ಮಗು ತಪ್ಪಿಸಿಕೊಂಡಾಗ ಊರೆಲ್ಲ ಅಲೆದಾಡಿದೆ. ಕಂಡ ಕಂಡವರನ್ನೆಲ್ಲ ಕೇಳಿದೆ. ದೇವಾಲಯದಲ್ಲಿ ನನ್ನ ಮಗುವಿನ ಕೈ ಹಿಡಿದು ಕರೆತಂದೆ. ಸರಿಯಾಗಿ ಊಟ ಮಾಡದೆ, ನಿದ್ರಿಸದೆ, ಜನಸೇವೆಯಲ್ಲಿ ಮರಿಯಳ ಪುತ್ರನಲ್ಲವೇ, ಅವನು ಹೊಟ್ಟೆ ಬಾಲಕ, ಪಾಪಿಗಳ ಮನೆಗೆ ಹೋಗುತ್ತಾನೆಂದು ಅಪಹಾಸ್ಯ ಮಾಡಿದಾಗ ಹುಡುಕಿ ಓಡುತ್ತಿದ್ದೆ ನನ್ನ ಮಗನಿಗಾಗಿ. ನನ್ನ ಮಗ ನಿನಗೆ ಮಾಡಿದ ಕೇಡೇನು? ನಿನಗಾಗಿ, ನಿನ್ನ ಪಾಪಗಳಿಗಾಗಿ ತಾನೇ ಸತ್ತದ್ದು. ಇಷ್ಟು ದಿನ ನೀನು ನನ್ನ ಮಗನಿಗೆ ಮಾಡಿದ್ದಾದರೂ ಏನು, ಮುಂದೆ ಮಾಡುವುದಾದರೂ ಏನು? ಪಾಪವನ್ನು ಪಾಪವನ್ನು ಬಿಟ್ಟು, ಪರಮಾತ್ಮನಲ್ಲಿ ವಿಶ್ವಾಸವಿಟ್ಟು ಹೊಸ ಬಾಳನ್ನು ಆರಂಭಿಸಲಾರೆಯ? ನನ್ನ ಕಣ್ಣೀರ ಒರೆಸಬಾರೆಯ?
ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ.
ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ.
ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.
ಸಮಾಧಿ
ಸ್ತೋತ್ರವನ್ನು ಮಾಡುತ್ತಿದ್ದೇವೆ.
ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ.
ಎಲ್ಲ ನೆರವೇರಿತು ಎಂದು ಸಮಾಧಿಯಲ್ಲಿ ನಿದ್ರಿಸುತ್ತಿದ್ದೇನೆ. ಎಲ್ಲಿಯಾದರೂ ಕೇಳಿದ್ದೀರಾ ದೇವರು ಸತ್ತದ್ದು? ಸೃಷ್ಟಿಕರ್ತನಾದ ನಾನು ಸಾಯುವುದೇ? ನಾನು ನಿನಗೆ ಜೀವ ಕೊಟ್ಟೆ, ಇಂದು ನಾನು ಜೀವ ಕಳೆದುಕೊಂಡೆನೆಂದು ನಂಬಿಕೆ ಕಳೆದುಕೊಳ್ಳದಿರು. ನಾನು ಸತ್ತದ್ದು ನಿಜ, ಅದು ಕಟ್ಟುಕತೆಯಲ್ಲ. ಜನಿಸಿದ ಯಾವನೂ ಮರಣವ ಸಂಧಿಸಲೇಬೇಕು. ಜನನ, ಮರಣ, ಹುಟ್ಟು, ಸಾವು ಜೀವನದ ಸತ್ಯಗಳು. ಸತ್ತಾಗ ಅವನು ಸತ್ತದ್ದೇ ಒಳ್ಳೆಯದಾಯಿತೆಂಬ ಜೀವನ ನಮ್ಮದಾಗಬಾರದು. ಚಿರಂಜೀವಿಗಳಾಗಿರಬೇಕು.
ನಮ್ಮ ಮೇಲೆ ದಯ ತೋರಿ ಸ್ವಾಮಿ.
ನಮ್ಮ ಮೇಲೆ ದಯ ತೋರಿ ಸ್ವಾಮಿ.
ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಈಗ ನಾವು ದೇವಾಲಯದ ಮುಂಭಾಗಕ್ಕೆ ಹೋಗ್ತೇವೆ.
ಹಾಡಿನ ಸಂಖ್ಯೆ 1130, 1130. ಮಣಿವೆ ನಿನಗೆ
ಎಣ್ಣೆಯು ಬೇಕಲ್ಲವೇ, ಎನ್ನಯ ಬಾಳಿಗೆ ನಿನ್ನಯ ನೆರವು ಇಲ್ಲದೆ ಹೇಗೆ ನಾ ಜೀವಿಸುವೆ? ಬೇಗನೆ ಬಾ.
ಆತ್ಮಪ್ರಿಯ ಯೇಸುನಾಥ, ಹೃದಯವ ತೆರೆದು ಕಾದಿರುವೆ. ಬಂದು ಎನ್ನೊಳು ನೀ ಬಾಳು, ಬಂದು ಎನ್ನೊಳು ನೀ ಬಾಳು. ಅನಂತ ಬೆಳಕಿನ ಪರಮಶೋಭೆಯಾದ ಯೇಸುವೆ, ನಿಮ್ಮ ಪೂಜೆ ಯಾತನೆಯ ಅಮೂಲ್ಯವಾದ ಫಲಗಳ ಮುಖಾಂತರ ಒಳ್ಳೆಯವರು ಮೋಕ್ಷಕ್ಕೆ ಆರಿಸಲಾಗುವುದನ್ನು, ಪಾಪಿಗಳು ತಮ್ಮ ಹೇರಳವಾದ ಅಕ್ರಮಗಳ ನಿಮಿತ್ತ ಶಾಪಕ್ಕೊಳಗಾಗಿ ಮಹಾಭಯಂಕರವಾದ ನರಕದಲ್ಲಿ ತಳ್ಳಲಾಗುವುದನ್ನು ನಿಮ್ಮ ದೈವಿಕ ದೂರದೃಷ್ಟಿಯಿಂದ ಕಂಡು, ಇವರು ಸಕಲ ವಿಧವಾದ ವೇದನೆ ತುಂಬಿರುವ ಪಾತಾಳದಲ್ಲಿ ನಂಬಿಕೆ ತಪ್ಪಿ ಹಾಗೂ ನಿತ್ಯಕ್ಕೂ ಕೈಬಿಡಲ್ಪಟ್ಟು ನಿರ್ಭಾಗ್ಯಸ್ಥರಾಗಿ ಹೋಗುವರೆಂದರಿತು ಅತ್ಯಂತ ಕಾರುಣ್ಯದಿಂದ ಇವರ ನಿಮಿತ್ತ ನೀವು ಅನುಭವಿಸಿದ ದುಃಖವನ್ನು ನೆನೆಸಿಕೊಳ್ಳಿ ಸ್ವಾಮಿ. ಓ ನನ್ನ ಪ್ರಭುವೇ, ನಿಮ್ಮೊಂದಿಗೆ ಶಿಲುಬೆಗೆ ಏರಿಸಲಾಗಿ ಮನ ತಿರುಗಿದ ಕಳ್ಳನನ್ನು ನೋಡಿ, ಈ ದಿನವೇ ನೀನು ನನ್ನೊಡನೆ ಪರಂಧಾಮದಲ್ಲಿರುವೆ ಎಂದು ನೀಡಿದ ಅಭಯ ನನ್ನ ಆತ್ಮಕ್ಕೂ ಲಭಿಸುವ ಹಾಗೆ ನಿಮ್ಮನ್ನು ಪ್ರಾರ್ಥಿಸುತ್ತೇನೆ ಸ್ವಾಮಿ. ಪರಲೋಕದಲ್ಲಿರುವ ನಮ್ಮ ತಂದೆ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ.
ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ.
ನಮೋ ಮರಿಯ, ಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ.
ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮನಿಗೂ ಮಹಿಮೆ ಉಂಟಾಗಲಿ.
ಆದಿಯಲ್ಲಿದ್ದ ಈಗಲೂ ಯಾವಾಗಲೂ ಉಂಟಾಗಲಿ.